ಮದ್ದೂರು ತಾಲೂಕು ಭಾರತೀನಗರದ ಕೇಂಬ್ರಿಡ್ಜ್ ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹೈಕೋರ್ಟ್ ವಕೀಲ ಎಬಿ ದಿವ್ಯತೇಜ್ ಅವರು ಉದ್ಘಾಟಿಸಿದರು. ನಂತರ ವಕೀಲ ಎಬಿ ದಿವ್ಯತೇಜ್ ಅವರು ಮಾತನಾಡಿ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ಬಾಲ್ಯದಿಂದಲೇ ಮಕ್ಕಳಲ್ಲಿ ವಿಜ್ಞಾನ, ತಂತ್ರಜ್ಞಾನ ಅನ್ವೇಷಣಾ ಮನೋಭಾವ ಅವಶ್ಯಕವಾಗಿದೆ ಎಂದು ತಿಳಿಸಿದರು. ಮಕ್ಕಳ ಮನಸ್ಸು, ಆರೋಗ್ಯ, ಭೌತಿಕ ಜ್ಞಾನವನ್ನು ಮೊಬೈಲ್ ಕಸಿಯುತ್ತಿದೆ. ಕ್ಷಣಿಕ ಖುಷಿ ಮೊಬೈಲ್ನಿಂದ ಲಭಿಸಿದರೂ ದುಷ್ಪರಿಣಾಮಗಳು ಹೆಚ್ಚಿದೆ. ಹಾಗಾಗಿ ವಿಜ್ಞಾನ ತಂತ್ರಜ್ಞಾನದ ಕಡೆಗೆ ಸಾಗಲು ಪೂರಕ ವಾತಾವರಣ ಕಲ್ಪಿಸುವುದು ಎಲ್ಲರ ಜವಾಬ್ದಾರಿಯಾಗಿದೆ. ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ವಿಜ್ಞಾನದ ಅರಿವು ಮೂಡಿಸಲು ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಶಾಲೆಯ ಮಕ್ಕಳು ವಿಜ್ಞಾನಕ್ಕೆ ಸಂಬಂಧಪಟ್ಟ ವಿವಿಧ ಮಾದರಿಯ ವಸ್ತು ಪ್ರದರ್ಶನ ಮಾಡಿ ಮಾಹಿತಿ ನೀಡಿದರು. ಇದೇ ವೇಳೆ ಕೇಂಬ್ರಿಡ್ಜ್ ಶಾಲೆಯ ಸಂಸ್ಥಾಪಕ ಕಾರ್ಯದರ್ಶಿ ನಾಗರತ್ನ ಬಲ್ಲೇಗೌಡ, ಮುಖ್ಯ ಶಿಕ್ಷಕಿ ನಯನ, ನವೀನ್ ಕುಮಾರ್, ವಿಶ್ವ, ನಟರಾಜು, ಗೌರಮ್ಮ, ಕರುಣಾಮೂರ್ತಿ, ದಿನೇಶ್ ಸೇರಿದಂತೆ ಹಲವರಿದ್ದರು.
ಒಂದು ಅರಿವನ್ನು ಮೂಡಿಸೋಕ್ಕೋಸ್ಕರ ಈ ನಮ್ಮ ಶಾಲಾ ಅರಿವಾಗುತ್ತೆ. ಹಾಗಾಗಿ ವಿಜ್ಞಾನದ ದಿನವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತಮಗೆಲ್ಲ ಧನ್ಯವಾದ ಹೇಳ್ತಾ, ಸರಿಯಾದ ರೀತಿಯಲ್ಲಿ ಬಳಸಿದ ಸಂದೇಶವನ್ನು ಎಲ್ಲರೂ ವಿಜ್ಞಾನ ನಮ್ಮ ದೇಶದ ಒಂದು ಜಾಗತಿಕ ಮಟ್ಟದಲ್ಲಿ ಒಂದು ವಿಶ್ವಗುರುವನ್ನು ಗೊಳಿಸುವಲು ಒಂದು ಸಹಕಾರಿಯಾಗಿದೆ. ಆ ನಿಟ್ಟಿನಲ್ಲಿ ಈ ನಮ್ಮ ಶಾಲಾ ಮಕ್ಕಳ ಆ ಒಂದು ವಿಜ್ಞಾನದ ಅರಿವನ್ನು ಮೂಡಿಸೋಕ್ಕೋಸ್ಕರ, ಆ ಒಂದು ವಿಜ್ಞಾನದ ಮನೋಭಾವನ ಒಂದು ಬಿತ್ತಕ್ಕೋಸ್ಕರ, ಆ ಒಂದು ಬಿತ್ತನೆಯನ್ನ ಈ ಒಂದು ದಿನ ವಿಜ್ಞಾನದ ವಿಶೇಷವಾಗಿ ವಿಜ್ಞಾನದ ಒಂದು ಎಕ್ಸ್ಪೆರಿಮೆಂಟ್ಸ್ ಆಗ್ಬೋದು, ಆ ಒಂದು ಮಾಡೆಲ್ಸ್ ಆಗ್ಬೋದು, ಅದನ್ನು ಆ ಒಂದು ಪ್ರತಿಯೊಂದು ಮಕ್ಕಳು ಅವರೇ ತಮ್ಮ ಕೈಯಾರೆ ಮಾಡಿಕೊಂಡು ಆ ಏನು ಆ ಒಂದು ಎಕ್ಸ್ಪೆರಿಮೆಂಟ್ಸ್ ಹೇಳುತ್ತೆ ಅದನ್ನೆಲ್ಲ ನಿಮಗೂ ಕೂಡ ಎಕ್ಸ್ಪ್ಲೇನ್ ಮಾಡಿ ಪ್ರತಿಯೊಂದು ಮಗುನೂ ಕೂಡ ಈ ವಿಜ್ಞಾನದ ದಿನದಲ್ಲಿ ಪಾಲ್ಗೊಂಡು ನಮ್ಮಲ್ಲಿ ವಿಜ್ಞಾನದ ಮನವರಿಕೆಯನ್ನು ಮೂಡ್ತಾ ಇದೆ.